ಮಾಡಿದಾರೆ ಅನ್ನೋದು ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ಅವತ್ತು ಪತ್ರ ಬರೆಯೋಣ.
ಇದು ನಮ್ಮ ನಮಗೆ ಇಂದಿನ ಸಬ್ಜೆಕ್ಟ್ ಅಲ್ಲಿ ಬಂದಾಗ ನಮ್ಗೆ ಹೇಳಿಲ್ಲ ಸರ್.
ನಗರ ಯೋಜನಾ ಪ್ರಾಧಿಕಾರದವರು ಅನುಮೋದನೆ ಕೊಟ್ಟರು ಅಂತ ನಾವು ಖಾತೆ ಮಾಡಿದ್ವಿ. ಮೊದಲು ಜಿಲ್ಲಾಧಿಕಾರಿಗಳ ಒಂದು ಇದರಲ್ಲಿ ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ ಅಲ್ಲಿ ಅಪ್ರೂವ್ ಆಗಿದೆ.
ಇಂದಿನ ಸಬ್ಜೆಕ್ಟ್ ಅಲ್ಲಿ ಬಂದಾಗ ನಮಗೆ ಗೊತ್ತಿಲ್ಲ.
ಅಪ್ರೂವ್ ಆದ್ಮೇಲೆ ಈ ಒಂದು ನಿಮಿಷ ಹೇಳ್ತೀನಿ ರೀ, ಅಪ್ರೂವ್ ಆಗಿದೆ ಜಿಲ್ಲಾಧಿಕಾರಿಗಳ ಒಂದು ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ ಅಲ್ಲಿ ಲೇಔಟ್ ಸಂಬಂಧಪಟ್ಟ ಎಲ್ಲ ಜಾಗಗಳು ಅಪ್ರೂವ್. ಇತರೆ ಸಬ್ಜೆಕ್ಟ್ ಅಲ್ಲಿ ದುಡ್ಡು ಕಟ್ಟೋದಕ್ಕೆ ಒಂದು ಅನುಮೋದನೆ ಆಗಿದೆ. ಸಭೆಯಲ್ಲಿ ಅವತ್ತು ಎಲ್ಲ ಸದಸ್ಯರೆಲ್ಲ ಇಲ್ಲೇ ಇದ್ದಾರೆ, ಸದಸ್ಯರೇ ಹೇಳಿದ್ದಾರೆ. ಕೆಲವು ಸದಸ್ಯರು ಮನವಿ
ಏನ್ ಸರ್ ಬಂದಿದೆ ಅಂತ ಹೇಳಿದಾರಾ? ಬಂದಿದೆ ಅಂತ ಹೇಳಿದಾರಾ?
ಕೆಲವು ಕೆಲವು ಸದಸ್ಯರು ಇರೋದ್ರಿಂದ
ಅದೇಂಗ ಸರ್ ಸಮಯಾವಕಾಶ ಕಮ್ಮಿ ಅಂತ ಹೆಂಗ ಹಾಕ್ತೀರಾ? ಅದು ಪಾಸ್ ಮಾಡ್ತೀರಾ?
ಸದ- ಸದಸ್ಯರು ಕೊಟ್ಟಿರೋ ಮನವಿಗಳು
ಹಾಗಾದ್ರೆ ಮನೆ ಎತ್ಕೊಂಡೋಗಿ ಎಲ್ಲ ಮಾಡಿಸ್ಬಿಡ್ತೀರಾ?
ಸದಸ್ಯರು ಕೊಟ್ಟಿರೋ ಮನವಿಗಳಿಗೆ ಸದಸ್ಯರು ಕೊಟ್ಟಿರೋ ಮನವಿಯನ್ನ
ಅಲ್ಲ ಸರ್, ಮನೆ ಎತ್ಕೊಂಡೋಗಿ ಎಲ್ಲ ಮಾಡಿಸ್ಬಿಡ್ತೀರಾ ಹಾಗಾದ್ರೆ? ಯಾರು ಹೇಳಲ್ಲ, ನಾವ್ ಹೇಳಿಲ್ಲ. ನಮ್ಗೆ ಇನ್ನೂ ಅಬ್ಜೆಕ್ಷನ್ ಇದೆ, ನಮಗೆ
ಅಧ್ಯಕ್ಷರು ಸಹಿ ಹಾಕಿದ್ದಾರೆ. ಹೇಳಿ, ಅಧ್ಯಕ್ಷರು ಸಹಿ ಹಾಕಿದ್ದಾರೆ.
ಇಲ್ಲ. ನಮ್ ಸೈನ್ ಹೆಂಗ್ ಹಾಕಿಸ್ಕೊಂಡ್ರು? ಹಾಗಾದ್ರೆ ಮನೆ ಎತ್ಕೊಂಡು ಹೋಗಿ ಎಲ್ಲಾದ್ರೂ ಬರ್ಕೊಂಡ್ ಬರ್ತೀರಾ? ಇಲ್ಲಿ ಬರ್ತೀರಾ, ಇಲ್ಲಿ ಹಾಕ್ತೀರಾ
ಈಗ ಈಗ ಸರ್ ಎಲ್ಲ ಸರ್ವ ಸದಸ್ಯರು ಸದಸ್ಯರು ಕೊಟ್ಟಿರೋ ಮನವಿಗಳೆಲ್ಲ ಅಪ್ರೂವ್ ಮಾಡ್ಕೊಟ್ಟಿದ್ದಾರೆ. ಅವತ್ತು ಸಮಯಾವಕಾಶ ಕಡಿಮೆ ಇದ್ರಿಂದ ಅಪ್ರೂವ್ ಮಾಡ್ಕೊಟ್ಟಿದ್ದಾರೆ.
ಸರ್? ಅದೇಂಗ ಸರ್ ಇದು ಬರ್ತೀರಾ? ಅದೇಂಗ ಸರ್ ಬರುತ್ತೆ?
ಕೇಳಿ ಕೇಳಿ ಅಧ್ಯಕ್ಷರು ಕೇಳಿ ಸದಸ್ಯರು ನಾವು ಅದು ಲೇಔಟ್ ಅಪ್ಲಿಕೇಶನ್ ಕೊಡ್ತೀವಿ, ತಗೊಳ್ಳಿ.
ಮೀಟಿಂಗ್ ಅಲ್ಲಿ ಬರ್ತೀರಾ? ಅದೇಂಗ ಮೇಡಮ್ ಬರಲ್ಲ ಹಾಗಾದ್ರೆ? ಅದು ನಾನು ಅದಕ್ಕೆ ನನ್ನ ಸಂಬಂಧ ಇಲ್ಲ. ನೀವೇನು ರಿಪ್ಲೈ ಕೊಡ್ತೀರಾ ಅದು ಕೊಡಿ. ನಾನು ಸೈನ್ ಹಾಕೋಕೆ ನಾನು ರೆಡಿ ಇಲ್ಲ.
ಸರ್ ಸರ್ ಇದು ಸಭೆ ನೀವು ಕೊಟ್ಟಿರೋದು ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ನೀವು ಫೈನಾನ್ಸ್ ಬಗ್ಗೆ ಮಾತಾಡಕ್ಕೆ ನೀವು ಮೀಟಿಂಗ್ ಕರೆದಿರೋದು.
ಹ್ಮ್
ಬೇರೆ ಸಬ್ಜೆಕ್ಟ್ ಅಲ್ಲಿ ಇಲ್ಲಿ ಮಾತಾಡೋಕೆ ಅವಕಾಶ ಇಲ್ಲ. ಇಲ್ಲಾಂದ್ರೆ ನಾನು ನೂರಾರು ಲೆಟರ್ ಕೊಡ್ತೀನಿ. ಏನ್ ಸರ್ ನೀವು ಮಾಡ್ತಾ ಇರೋದು? ನಮ್ಗೆ ಮಾಹಿತಿನೇ ಇಲ್ಲ ಲೆಟರ್ ನಿಮ್ಮ ಮೀಟಿಂಗ್ ಮಾಡೋದು.
ನಾನು ಲೆಟರ್ ಕೊಟ್ಟೆ ಮಾತಾಡ್ತಾ ಇರೋದು ಸರ್, ಲೆಟರ್ ಕೊಟ್ಟೆ ಮಾತಾಡ್ತಾ ಇರೋದು.
ನೀವು ಬರೀ ಕಿಂಡಿ ಮೇಲೆ ಸನ್ಮಾನ ನೀವು ಹೇಳಿರೋದು ಮಾಡ್ತಾರೆ ಏನು ಸರ್ ಇದು?
ಸರ್, ಹೇಳಿರೋದೇನೋ ಮಾಡ್ತಾ ಇರೋದೇನು ಸರ್?
ಅಲ್ಲ ಈಗ
ಸರ್, ಇದೆಲ್ಲ ಕರೆಕ್ಟ್ ಇಲ್ಲ ಸರ್.
ಇದು ಮಾಡಿ
ಸರ್, ನಮ್ದು ಸಬ್ಜೆಕ್ಟ್ ಇದೆ ಸರ್.
ಬೇರೆ ಮೀಟಿಂಗ್ ಇನ್ನೊಂದು ಕರೀರಿ, ಸ್ಪೆಷಲ್ ಮೀಟಿಂಗ್ ಇನ್ನೊಂದು ಮಾಡಿ ಸರ್ ನೀವು. ನಾನು ಬೇಡ ಅಂತ ಹೇಳ್ತಾ ಇಲ್ಲ, ನಾನು ಮಾತಾಡ್ತಾ ಬೇಡ ಅಂತ ಹೇಳ್ತಾ ಇಲ್ಲ.
ಮೀಟಿಂಗ್ಗೆ ಹೇಳಿಲ್ಲ, ಹೇಳ್ತಾ ಇದ್ದೀರಾ.
ಇವಾಗ ನಮ್ಗೆ ಇದ್ರಲ್ಲಿ ಏನು ಬಂದಿದೆ ಅಥವಾ ಅವ್ರು ಹೇಳಿದ್ರು ನಾನು
ಈಗ ಕೇಳಿರೋದು ಅವ್ರು ಕೇಳ್ತಾ ಇರೋದು ಸದಸ್ಯರ ಮನವಿಗಳನ್ನ ಓದ್ತಾ ಇರೋದಲ್ಲಿ ಸದಸ್ಯರ ಮನವಿಗಳನ್ನ ಇದನ್ನ ಬಿಟ್ಟು ಬೇರೆ ಏನು ಓದ್ತಾ ಇಲ್ಲ.
ನಮ್ಗೆ ಹೇಳಿಲ್ವಲ್ಲ, ಹಾ, ನಮ್ಗೆ ಹೇಳಿಲ್ವಲ್ಲ.
ನೀವು ಬರೀ ಕೇಳಿ ಸರ್, ನಾನು ಅರ್ಜಿ ಕೊಟ್ಟರೆ ಏನ್ ಹೇಳ್ತಾರೆ? ಬರೀ ಕಿಂಡಿ ಫೈನಾನ್ಸ್ ಅಂತ ಹೇಳಿದ್ರು
ನಮಗೂ ಲೆಟರ್.
ಅಂತ ಹೇಳಿದ್ರು. ನಾನು ಸಾಹೇಬ್ ಹತ್ರ ವಾದ ಮಾಡ್ತಾ ಇದ್ದೀನಿ ಸರ್. ನಾನು ಕೊಡೋ ಟೈಮ್ನಲ್ಲೇ ಬೇಡ ಅಂತ ಹೇಳ್ತಾರಲ್ಲ, ಈಗ ಯಾರು ಸರ್ ತಗೊಂತಾ ಇದ್ದಾರೆ ತಾವು?
ಜನರಲ್ ಬಾಡಿ ಮೀಟಿಂಗ್ ಏನ್ ಮಾಡ್ತಾರೆ ನೀವು?
ಲೆಟರ್ ಕೊಡ್ತಾರೆ, ತಗೊಂಬಿಡಿ.
ಕಳ್ಸ್ರೆ, ಕಳ್ಸ್ರೆ ಆಚೆ.
ನಿಮ್ಮ ಬಗ್ಗೆ ಮಾತಾಡ್ತೀವಿ, ಇಲ್ಲಿ ಹೇಳ್ತೀವಿ ನಾವು.
ನಾನು ಕಮಿಷನರ್
ಏ ನೋಡ್ರಿ, ನಮ್ ಕಾನೂನು ಗೊತ್ತು, ನಾವು ಗೊತ್ತಿಲ್ಲ. ಅವ್ರನ್ನ ಹೆಂಗ್ ಕಳಿಸ್ತೀರಿ ಒಳಗಡೆ?
ನಾನು ಕೇಸ್ ಹಾಕ್ತೀನಿ. ನೀವು ನಮ್ಮಿಬ್ಬರ ಮೇಲೆ ಕೇಸ್ ಹಾಕ್ತೀನಿ.
మనమంతా ఒకటే పదనప్ప.
ಅದೇ ಪೂರ್ತಿ
ಹೋಗಿ ಕರ್ಕೊಂಡು ಬಂದಿರೋದು, ಕರ್ಕೊಂಡು ಬಂದಿರೋದು ಒಳಗಡೆಗೆ. ಯಾರು ಧೈರ್ಯ ಇಲ್ಲ ಬಂದಿರೋಕೆ ಒಳಗಡೆ.
ಅಲ್ಲೇ ನಿಂತ್ಕೊ, ಅಲ್ಲಿ ಯಾರು ನಿಂತ್ಕೊಳ್ಳ.
మేము మీ మీ నగరసభ మేమే మనకుంటాం మీరు.
ಯಾವ್ದು ಬೇಡ, ಯಾವುದು
ಫಿಫ್ಟೀನ್ ಫೈನಾನ್ಸ್ ಅಷ್ಟು ತಗೊಂಬಿಡಿ, ಮಿಕ್ಕಿದೆಲ್ಲ ಕ್ಯಾನ್ಸಲ್ ಮಾಡಿ ಸರ್. ಕೆಲಸ ಸ್ಟಾರ್ಟ್ ಆಗಿದೆ.
ಸಾರ್, ಫಿಫ್ಟೀನ್ ಫೈನಾನ್ಸ್ ಜೊತೆಗೆ ಇದು ಸಬ್ಜೆಕ್ಟ್ ನಂಬರ್ ಮೂರು, ಅದು ಕಳಿಸ್ಬಿಡಿ.
ಅದು ಕಳ್ಸ್ಬಿಡಿ.
ಯಾವುದು ಇಡ್ರಪ್ಪ ಎಮೋ మీరంతా ಅಬ್ಬಬ್ಬಬ್ಬಬ್ಬಬ್ಬ
ಸಬ್ಜೆಕ್ಟ್ ನಂಬರ್ ಒಂದರಿಂದ ಏಳು ಅದನ್ನ ಅಂಗೀಕರಿಸಿ ಮುಂದೆ ನಾವು ಇತರೆ ಸದಸ್ಯರು ಕೊಟ್ಟಿರೋದಿರ್ಬೋದು, ಇತರೆ ಸಬ್ಜೆಕ್ಟ್ಸ್ ಆಗಿರ್ಬೋದು, ಅದನ್ನ ಮುಂದಿನ ಸಭೆ ತರಬೇಕು ಅಂತ ಸದಸ್ಯರೆಲ್ಲ ಹೇಳಿರೋದ್ರಿಂದ ಇಲ್ಲಿ ಇಲ್ಲಿಗೆ ನಾವು ಸಭೆಯನ್ನ ಮೊಟಕುಗೊಳಿಸಿ, ಮಾನ್ಯ ಅಧ್ಯಕ್ಷರ ಒಂದು ಒಪ್ಪಿಗೆ ಮೇರೆಗೆ ಈ ಒಂದು ಸಭೆನ ಮೊಟಕುಗೊಳಿಸಿ ಮುಕ್ತಾಯಗೊಳಿಸ್ತಾ ಇದ್ವಿ.
ಹೆಂಗ್ ಇರಿ ಸಾರ್, ಅದು ಕ್ಲೋಸ್ ಮಾಡಿ ಆ ವಿಚಾರಗಳನ್ನ ಬಿಟ್ಕೊಳ್ಳೋಣ. ಜನರಲ್ ಆಗಿ ಎರಡು ಮೂರು ಕ್ವಶನ್ಗಳಿದಾವೆ, ಅದಕ್ಕೆ ತಾವು ಆನ್ಸರ್ ಹೇಳಿ.
ಹೇಳಿ.
ಅದನ್ನ ಮಾತಾಡ್ಕೊಂಡು ಓದಪ್ಪ. ಏಯ್ ಅದನ್ನ ಮಾತಾಡ್ಕೊಂಡು ಮಾತಾಡ್ಕೊ. ಏ ಕಾಮಿಡಿ ಇಲ್ಲ, ಹಿಂಗೆ ಕಾಮಿಡಿ ಮಾಡ್ತಾರೆ.
ಮಾತಾಡಿ.
ಏ, ಸಭೆ ಅಂದ್ರೆ ಪ್ರತಿಯೊಬ್ಬ ಎಲೆಕ್ಟೆಡ್ ಬಾಡಿ ಕೂಡ ಒಂದೊಂದು ವಾರ್ಡ್ನಲ್ಲಿ ಗೆದ್ದು ಗೆಲ್ಲೋದಕ್ಕೆ ಏನು ಬಾಧೆ ಬಿದ್ದು ಇಲ್ಲಿಗೆ ಬಂದಿರ್ತಂತ ಬಂದಿರ್ತಾನೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ನಾವು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ನಾವೆಲ್ಲ ಯಾತಕ್ಕೆ ಇಲ್ಲಿಗೆ ಬರ್ತೀವಿ, ಯಾತಕ್ಕೆ ಬರ್ತೀವಿ ಸರ್ ಹೇಳಿ? ಯಾರಾದ್ರು ತಾವು ವೇದಿಕೆ ಮೇಲೆ ಇರೋರು, ನಾವೆಲ್ಲ ಇಲ್ಲಿಗೆ ಬರೋದು ಯಾತಕ್ಕೆ?
ಏನಕ್ಕೆ ಜನ ಜನಗೆ ಅನುಕೂಲ ಮಾಡಬೇಕು, ಸಹಾಯ ಮಾಡಬೇಕು ಅಂತ.
ఉన్నాను వాళ్ళు చెప్పునే వాళ్ళు చెప్పునే ఉన్నానా నాకు తెలీదు. ಯಾತಕ್ಕೆ ಸರ್ ನಾವು ಬಂದಿರೋದು?
ಸ್ವಲ್ಪ ಒಂದು ಸೆಕೆಂಡ್.
ಅದೇ ಟ್ರಾವೆಲ್ಸ್ ಎಷ್ಟು ನೀವು ಟ್ರಾವೆಲ್ಸ್ ಮಾಡ್ತಾರೋ ಅದೇ ಟಿ ಎ ಡಿ ಎ ಎಲ್ಲನೂ ಕೊಡ್ತದೆ, ಇದ್ರೆ ಕೊಡ್ತದೆ. ನೀವು ರಿಟೈರ್ಡ್ ಆದರೆ ನಿಮ್ಮ ಮನೆಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ಬರ್ತದೆ, ಪೆನ್ಷನ್ ಬರ್ತದೆ. ದಯವಿಟ್ಟು ನೀವು ಇನ್ನೂ ನೀವಲ್ಲ, ನಿಮ್ಮ ಹೆಸರಾಕಿ ನೀವು ನೀವು ಅಂದರೆ ನನ್ನನ್ನೇ ಅನ್ಕೊಳ್ತೀರ. ಬೇಕು ಹಾಕ್ಸೋಣ. ಯಾರೋ ನಮ್ಮ ನಾವು ಗೆಲ್ಲೋವಾಗ ಹೇಳಿರ್ತೀವಿ, ಬಡವರು ಇರ್ತಾರೆ, ಕಡು ಬಡವರು ಇರ್ತಾರೆ, ವಸತಿ ಹೀನರು ಇರ್ತಾರೆ, ಅವ್ರಿಗೆ ನಾವೇನಾದರೂ ಒಂದು ಸಹಾಯ ಮಾಡ್ತೀವಿ. ಆ ಮಶಾಣದಲ್ಲಿ ಅವರು ಮಶಾಣ ತಳ್ಬಿಟ್ಟು ಒಂದು ಮನೆ ಕಟ್ಕೊಂಡಿರ್ತಾರೆ, ಅದಕ್ಕೆ ಕರೆ ಪತ್ರ ಇರೋದಿಲ್ಲ, ಮೂಲ ಪತ್ರ ದಾಖಲೆಗಳಿಲ್ಲ, ಏನೋ ಒಂದು ಅಗ್ರಿಮೆಂಟ್ ಮಾಡ್ಕೊಂಡು ಇರ್ತಾರೆ. ಅವ್ರಿಗೆ ಹೇಳಿರ್ತೀವಿ ಏನೋ ಒಂದು ಸಹಾಯ ಮಾಡ್ತೀವಿ, ಒಂದು ಮನೆ ಕಟ್ಟ ಕಟ್ಕೊಡ್ತೀವಿ, ಏನೋ ಒಂದು ಮಾಡ್ತೀವಿ ಅಂತ. ಏನು ಸರ್?
ಸಂಬಳ ಕೊಡ್ತಾ ಇದ್ದಾರೆ ಯಾರು ಅವನು, ನಡೆಸ್ತಾ ಇರೋದು ಯಾರು ಅಂತ, ವಾಲ್ಮನ್ ಯಾರು ಅಂತ ನಮ್ಗೆ ಹೇಳ್ತಾನ ಅವನು ಡೈರೆಕ್ಟ್ ಆಗಿ. ಇಲ್ಲಪ್ಪ ಈ ಮನೆಗೆ ಬರ್ತಾ ಇಲ್ಲ ನೀರು, ಇಲ್ಲಿ ಇಲ್ಲಿ ಬರೋದು ಹೌದಾ ಸರ್, ನಾವೆಲ್ಲ ಅವ್ರ ನೌಕರರು. ಹತ್ತು ಸತಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ, ಅದು ಕೇಳ್ಬೇಕು ಸರ್ ಅದು.
ಒಳ್ಳೆ
ಯಾವ ಕೆಲಸ ಆಗಿನ ಅಷ್ಟೇ ಸರ್. ಲೈಟ್ ಮಾಡೋನು ಹತ್ತು ಸತಿ ಫೋನ್ ಮಾಡ್ಬೇಕು ಸರ್. ಲೈಟ್ ಲೈಟ್ ರೆಡಿ ಮಾಡೋಕೆ ಹತ್ತು ಸತಿ ಫೋನ್ ಮಾಡ್ಬೇಕು ಅವನಿಗೆ.
ಸರ್,
ಮರ್ಯಾದೆ ಇಲ್ವಲ್ಲ ಸರ್ ಒಂದು ನಗರಸಭೆ.
ಎಲ್ಲ ಕರೆದ್ಬಿಟ್ಟು ಮೀಟಿಂಗ್ ಮಾಡಿ.
ಮೀಟಿಂಗ್ ಮಾಡಿ ಸರ್, ಅವ್ರಿಗೆಲ್ಲ ಮಾಡಿ ಸರ್. ಚನ್ನಪಟ್ಟಣದಲ್ಲಿ ಮನೆ ಕಟ್ತಾ ಇದ್ದಾರೆ ಸರ್, ಮನೆ ಕಟ್ತಾ ಇದ್ದಾರೆ. ಕಮ್ ಇಂಜಿನಿಯರ್ ಮನೆ ಕಟ್ತಾ ಇದ್ದಾರೆ ಅವ್ರು.
ಬರ್ತವೆ. ಎಷ್ಟು ಸೆಕ್ಷನ್ಗಳು ಬರ್ತವೆ?
ಸರ್, ನಾನು ಮೈನ್ ವಾಟರ್ ಸಪ್ಲೈ ಮತ್ತು ಇದು ಸಿವಿಲ್ ಕಾಲೋನಿಗಳಲ್ಲಿ ಇದು ಬರ್ತದೆ.
ಹ್ಞೂ ಅದು ತಮ್ಮ ಲಿಮಿಟ್ ಬರೋದು ಅದಷ್ಟೇ. ಮಿಕ್ಕಿದ್ದೆಲ್ಲ ಯಾರು ಸರ್ ಅದನ್ನು ಸಾಲ್ವ್ ಮಾಡ್ತಾರೆ?
ಸರ್, ಅಡ್ಮಿನಿಸ್ಟ್ರೇಟರ್ ಸಾಹೇಬ್ರನ್ನ ಸಾಹೇಬ್ರ ಕರೆಸ್ಬಿಟ್ಟು ಮಾತಾಡ್ತಾರೆ.
ಈ ಇತಿಹಾಸ ಇದೆ ಸರ್. ಸ್ಪೀಕರ್ ಆಗಿ ಎಂ ಎ ವೆಂಕಟಪ್ಪನವರು ಇಲ್ಲಿ ಸೇವೆ ಮಾಡಿದ್ದಾರೆ. ಸಚಿವರಾಗಿ ಆಲಂಗೂರು ಶ್ರೀರಣ್ಣವರು ಇಲ್ಲಿ ಸೇವೆ ಮಾಡಿದ್ದಾರೆ. ಮತ್ತು ಎಚ್ ನಾಗೇಶ್ ಅವರು ಸಚಿವರಾಗಿ ಮಾಡಿದ್ದಾರೆ. ಇದು ಕೊತ್ತೂರು ಮಂಜುನಾಥ್ ಅವರಿಲ್ಲಿ ಎಮ್ ಎಲ್ ಎ ಆಗಿ ವಿಪರೀತ ದೇವಸ್ಥಾನಗಳು ಸಾರ್ವಜನಿಕರೆಲ್ಲ ಸೇವೆ ಮಾಡಿದ್ದಾರೆ. ಮತ್ತು ಅವರಾದ್ಮೇಲೆ ನಮ್ಮ ಸಮೃದ್ಧಿ ಮಂಜುನಾಥ್ ಅವರೆಲ್ಲ ಬಂದಿದ್ದಾರೆ. ಒಳ್ಳೆ ಇತಿಹಾಸ ಇದೆ, ಒಳ್ಳೆ ಪ್ರಸಿದ್ಧವಾದಂಥ ದೇವಸ್ಥಾನಗಳಿದ್ದಾವೆ. ಆದರೆ ಮುಳಬಾಗಲ್ ನಗರಸಭೆಗೆ ಆದರೆ ಮುಳಬಾಗಲ್ಗೆ ಒಂದು ದರಿದ್ರ ಹೇಗೆ ಬಂದ್ಬಿಟ್ಟಿದೆ ಸರ್. ಮಧ್ಯಾಹ್ನ ಮೂರು ಗಂಟೆಗೆ ಮೀಟಿಂಗ್, ಮೂರುವರೆಗೆ ಮೀಟಿಂಗ್ ಕರೆದು, ಸದಸ್ಯರೇ ನಮ್ಮ ಹತ್ರ ಬಂಡವಾಳ ಇಲ್ಲ, ನಿಮ್ಗೆ ಕಾಫಿ ಟೀ ಕುಡಿಯೋದಕ್ಕೆ ಇಲ್ಲ, ಆ ಚಿತ್ರಾನ್ನ ಕೊಡೋದಕ್ಕೆ ನಮ್ಮ ಹತ್ರ ಬಂಡವಾಳ ಇಲ್ಲ, ನಮಗೆಲ್ಲ ದರಿದ್ರ ಬಂದ್ಬಿಟ್ಟಿದೆ, ನೀವು ಮನೆಯಲ್ಲಿ ತಂಗಿಲಿಟ್ಟಿದ್ರೆ ತಿಂದ್ಬಿಟ್ಟು, ಇಲ್ಲ ಚ ರಾತ್ರಿ ಮಾಡಿರೋ ಚಪಾತಿ ಇದ್ರೆ ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಓಡಿ ಬಂದ್ಬಿಡಿ, ನಾವು ಮೂರು ಮೂರು ಲೆಕ್ಕ ಹಾಕ್ಬಿಟ್ಟು ಒಂದು ಖರ್ಜೂರ ಒಂದು ಅದೇನೋ ಒಂದು ಕೊಟ್ಬಿಟ್ಟು ಸ್ವಲ್ಪ ನೀರು ಕುಡಿದು ಕುಡಿದ್ಬಿಟ್ಟು ಹೋಗ್ಬಿಡಿ ಅಂದರೆ ಎಂಥ ಪುಣ್ಯಕಾಲ ಬಂದ್ಬಿಟ್ಟಿದೆ ಸರ್ ಮುಳಬಾಗಿಲು ನಗರಸಭೆಗೆ. ಇದು ಇದು ಅವಶ್ಯಕತೆ ಇತ್ತಾ? ಎಲ್ಲಾದರೂ ನಾಲ್ಕು ಗಂಟೆಗೆ ಮೀಟಿಂಗ್ ಮಾಡ್ದು ನಾಲ್ಕುವರೆಗೆ ತೊಳ್ಬಿಡೋದು ಎಲ್ಲಾದರೂ ಇದೆಯಾ? ನಾವೇನು ಕೈದಿಲ್ಲ ಲೈನಾಗಿ ಬಂದು ತಟ್ಟೆಗೆ ಕೊಡ್ಬೇಕಾ ಹೇಳಿ ಸರ್? ನಾವು ಸದಸ್ಯರಂತ ಗುರುತಿಸಿ ಸರ್. ಶಾಸಕಾಂಗದವರು ನಮ್ಮನ್ನು ನಮ್ಮನ್ನು ಇದು ಮಾಡಿ ಸರ್. ನಮ್ಮ ಬೇಡಿಕೆಗಳು ಏನಿದ್ರು ಸಾರ್ವಜನಿಕರ ಅನುಕೂಲಕ್ಕಾಗಂತ ಗಮನದಲ್ಲಿ ಇಟ್ಕೋಬೇಕು ಸರ್. ಒಬ್ಬ ಕಂಪ್ಯೂಟರ್ ಹುಡುಗ ನಮ್ಗೆ ರೆಸ್ಪೆಕ್ಟ್ ಕೊಡಲ್ಲ, ಒಬ್ಬ ಆಯಾ ನಮಗೆ ರೆಸ್ಪೆಕ್ಟ್ ಕೊಡಲ್ಲ. ನಾವು ರೆಸ್ಪೆಕ್ಟ್ ಕೊಡೋದು ಹೂನಾರ ಯಾಕೆ ಅವ್ರು ತಗೊಳಕ್ ಆಗಲ್ಲ. ನೀವು ಆಡಳಿತ ವರ್ಗದ ಮುಖ್ಯಸ್ಥರು ನೀವು. ಅವರೆಲ್ಲ ಅಂದ್ರೆ ಅವ್ರ ಮ್ಯಾನೇಜರ್ ವ್ಯವಸ್ಥಾಪಕರಿದ್ದಾರೆ, ಅವ್ರು ಅವ್ರು ಮಾಡಬೇಕು ಸರ್. ಈಗ ಆರೋಗ್ಯ ನಿರೀಕ್ಷಕರು ಮುಳಬಾಗಿಲು ನಗರಸಭೆಯಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಆನ್ಲೈನ್ ಸಿಸ್ಟಮ್ಸ್ ಎಲ್ಲ ಇರುತ್ತೆ ಅಪ್ಲೋಡ್ ಮಾಡೋದು.
ಹ್ಞೂ
ಅದಕ್ಕೆ ಅದು ಜವಾಬ್ದಾರಿ
ಫಿಫ್ಟೀನ್ ವಾಟ್ಸ್ ಕೊಡಿ ಸರ್.
ಈಗ ಸರ್
ಆಗಿದ್ದಾರೆ.
ಅಲ್ಲ ಸರ್, ಫಿಫ್ಟೀನ್ ವಾಟ್ಸ್ ಕೊಡಿ, ಅವರು ಮಾಡಲಿ ಅವರು.
ಸರ್ ನಾನು ಇಷ್ಟೊತ್ತು ಹೇಳ್ಕೊಂಡು ಬಂದೆ
ಈಗ ಎಕ್ಸಿಕ್ಯೂಟಿವ್ ಸಂಬಂಧಪಟ್ಟಂಗೆ ದಾಖಲೆ ಕೊಡೋದು, ಪಿ ಡಿ ಎಫ್ಸ್ ಅಲ್ಲೆಲ್ಲ ಆನ್ಲೈನ್ ಅಪ್ಲಿಕೇಶನ್ಸ್ ಎಲ್ಲ ಅಪ್ರೂವ್ ಮಾಡೋದೆಲ್ಲ ಅವ್ರಿಗೆ ನೋಡಿ.
ಇದ್ದೀನಿ, ತಿಂಗಳು ತಿಂಗಳು ವರ್ಷ ವರ್ಷ ಹೆಚ್ಚಾಗ್ತಾನೆ ಇದೆ. ಆ ಜನಸಂಖ್ಯೆಗೆ ಅನುಗುಣವಾಗಿ ಸ್ವಚ್ಛತೆ ಕಾರ್ಯಕ್ಕಾಗಿ ಪ್ರತಿಯೊಬ್ಬ ಸದಸ್ಯರು ಕೂಡ ಒಮ್ಮತ ತೀರ್ಮಾನ ತಗೊಂಡು ಅಧ್ಯಕ್ಷರು ಮನವೊಲಿಸಿ ಸ್ವಚ್ಛತೆಗಾಗಿ ಸಾರ್ವಜನಿಕರ ಸ್ವ ಮನೆಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಅವರ ಸ್ವಚ್ಛತೆಗಾಗಿ ಮೂವತ್ತು ಜನ ತಗೊಂಡು ಈಗಾಗಲೇ ಮೂವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ತಾವು ಏನು ಕ್ರಮ ತಗೊಂಡಿದ್ದೀರಾ? ನಮ್ಮ ಸಭೆ ಸದಸ್ಯರು ಅದ್ರ ಬಗ್ಗೆ ಮರ್ತೋಗಿದ್ದಾರೆ. ಅದ್ರ ಬಗ್ಗೆ ಏನು ಸರ್, ಏನಾಗಿದೆ ಅದು, ಅವ್ರ ಪರಿಸ್ಥಿತಿ ಏನು?
ಟೆಂಡರ್ ಕಾಲ್ ಮಾಡಿ ತಗೊಂಡಿದ್ದೀವಿ.
ಬರ್ತಾ ಇದ್ದೀವಿ. ಸಭೆಯಲ್ಲಿ ಪಾಪ ಅವರು ಯಾ ಎಂಟು ಎಂಟು ಒಂಬತ್ತು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಇಲ್ಲಿ ಬಂದು ಏನೂ ಇಲ್ದಿರ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ನಂಬಿಕೆ ಮೇಲೆ, ನಗರಸಭೆ ಅನ್ನೋದು ಒಂದು ನಂಬಿಕೆ, ಸರ್ಕಾರ ಅನ್ನೋದು ಒಂದು ನಂಬಿಕೆ, ಇಲ್ಲಿರ್ತಕ್ಕಂಥ ಎಲೆಕ್ಟೆಡ್ ಬಾಡಿ ಅನ್ನೋದೊಂದು ನಂಬಿಕೆ, ತಾವು ಪೌರಾಯುಕ್ತರು ಅನ್ನೋದು ಒಂದು ನಂಬಿಕೆ, ಅಧ್ಯಕ್ಷರು ಅನ್ನೋದು ಒಂದು ನಂಬಿಕೆ ಮೇಲೆ ಅವ್ರು ಯಾಕೆ ರೆಗ್ಯುಲೇಷನ್ ಮಾಡಿ D C convert D C permission ಅನುಮತಿ ಮಾಡಲಿಲ್ಲ?
ಸುಮಾರು ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಕೆಲಸನ.
ನಾವು ಯಾರು ನೇರವಾಗಿ ತಗೊಂಡಿಲ್ಲ, ತಗೊಳಕ್ ಬರೋದು ಇಲ್ಲ. ಟೆಂಡರ್ ಕಾಲ್ ಮಾಡಿ ವರ್ಕ್ ಆರ್ಡರ್ ಕೊಟ್ಟಿದೀವಿ.
ಅಲ್ಲ ಸರ್,
ಪ್ರೊವೈಡ್ ಇವ್ರನ್ನ ರಹಮತುಲ್ಲಾ ಅವರು ಪ್ರೊವೈಡ್ ಮಾಡ್ತಾ ಇದ್ದಾರೆ. ನಾವ್ಯಾರು ನೇರವಾಗಿ ತಗೊಳಕ್ ಬರೋದಿಲ್ಲ, ಕೌನ್ಸಿಲ್ಗೂ ಅದಕ್ಕೆ ಅಧಿಕಾರ ಇಲ್ಲ. ಕೌನ್ಸಿಲ್ ಏನ್ ತೀರ್ಮಾನ ಆಗಿದೆ ರೆಸೊಲ್ಯೂಷನ್ ಮಾಡಿ ಟೆಂಡರ್ ಕಾಲ್ ಮಾಡಿ ಪ್ರೊವೈಡ್ ಮಾಡಿದ್ದಾರೆ ಕಾಂಟ್ರಾಕ್ಟರ್. ಅವ್ರ ಮುಖಾಂತರ ಅವ್ರ ವೇತನ ಕೊಡುವಂತ ವ್ಯವಸ್ಥೆ ಆಗುತ್ತೆ. ಹೆಚ್ಚುವರಿ ತಗೊಳಕ್ ಅವರೇ ಆಗಿರ್ಬೋದು. ಕ್ಲೀನಿಂಗ್ ನಮ್ಮ ಡಿ ಪಿ ಆರ್ ಪ್ರಕಾರ ಅಪ್ರೂವ್ ಆಗಿರೋ ಏನು ಜನ ಇದಾರೋ ಅದಕ್ಕಿಂತ ಕಡಿಮೆ ಕೆಲಸ ಮಾಡ್ತಾ ಇದ್ರೆ ಅದನ್ನ ಬೇಕಿದ್ರೆ ಡಿ ಸಿ ಕಳ್ಸ್ಕೊಡ್ತೀವಿ, ಅದನ್ನ ಅಪ್ರೂವ್ ಕಳ್ಸ್ಕೊಡ್ತೀವಿ.
ಸರ್ ಕಳ್ಸಿ ಸರ್, ಅದು
ಹೆಚ್ಚುವರಿ
ಕಳಿಸಿ ಸರ್,
ಕಳ್ಸಿ ಸರ್, ಅದು ಡಿ ಸಿ ಕಳ್ಸಿ ಸರ್.
ಏನೋ ಅವಕಾಶ ಇದ್ರೆ ತಗೊಳ್ತೀವಿ, ಕಳಿಸ್ತೀವಿ ಕಳಿಸ್ತೀವಿ.
ಕಳಿಸಿ
ಸುಮಾರು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಕೆಲಸ.
ಕಳಿಸ್ಕೊಡಿ ಸರ್,
ನಾವು ವಾಟರ್ ಸಪ್ಲೈಲಿ ಕೆಲವು ವೇಕೆನ್ಸಿ ಆಗಿದೆ, ಕೆಲವು ರಿಟೈರ್ಡ್ ಆಗ್ತಾ ಇದ್ದಾರೆ, ಅಂತದ್ದೇನು ವೇಕೆನ್ಸಿ ಇದ್ರೆ ಅದನ್ನ ನಾವು ಫುಲ್ಫಿಲ್ ಮಾಡೋಕ್ಕೆ ಆಕ್ಷನ್ ತಗೊಳ್ತೀವಿ ಸರ್.
ಸರ್ ಅದು ಕಳಿಸ್ಕೊಡಿ ಸರ್, ಮಾಡಿ ಕಳಿಸ್ಕೊಡಿ. ನಾನು ಬೇರೆ ಇನ್ಯಾರಾದ್ರೂ ಮಾತಾಡ್ರಪ್ಪ.
ಆಮೇಲೆ ಇನ್ನೊಂದು, ಈಗ ನಮ್ಮ ವಾರ್ಡ್ ನಂಬರ್ ಒಂದು ಸದಸ್ಯರು ಒಂದು ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದೇ ಪುರಸಭೆ ಅನುಮತಿ ಇಲ್ದಿರ ಆಟೋ ಸ್ಟ್ಯಾಂಡ್ ಮಾಡಿರೋ ಬಗ್ಗೆ ಒಂದು ಒಂದು ಇದು ಇದು ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಆಟೋ ಸ್ಟ್ಯಾಂಡ್ ಸಂಬಂಧಪಟ್ಟಂಗೆ ನಾವು ಯಾವುದು ನಮ್ಮ ಕಡೆಯಿಂದ ಸುಮಾರು ಆಟೋ ಸ್ಟ್ಯಾಂಡ್ಗಳಿದೆ, ಪುರಸಭೆಯಿಂದ ಯಾವುದಕ್ಕೂ ನಾವು ಅನುಮತಿ ಕೊಟ್ಟಿಲ್ಲ. ಮುಂಚಿನಿಂದಲೂ ನಡ್ಕೊಂಡ್ ಬರ್ತಾ ಇರೋ ನಡ್ಕೊಂಡು ಹೋಗ್ತಾ ಇದೆ.
ಅಲ್ಲ ಸರ್, ನಾವು ಪರ್ಮಿಷನ್ ಕೊಡ್ದಿರಾನೆ ಅವ್ರು ಹೆಂಗ್ ಸರ್ ಓಪನ್ ಮಾಡ್ತಾರೆ?
ಅಲ್ಲ, ಮುಂಚೆಯಿಂದನೂ ಇರೋದಮ್ಮ, ನಾವೇನು ಹೊಸದಾಗಿ ಕೊಟ್ಟಿಲ್ಲ. ಯಾವ ಆಟೋ ಸ್ಟ್ಯಾಂಡ್ಗೂ ನಾವು ಇದು ಮಾಡಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ.
ಮುಂಚೆಯಿಂದ ಇರ್ಲಿಲ್ಲ ಸರ್,
ಮುಂಚೆಯಿಂದ ಇರೋದು ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ.
ಅಲ್ಲಿರ್ಲಿಲ್ಲ ಸರ್ ಆಟೋ ಸ್ಟ್ಯಾಂಡು.
ಅದು ಪರಿಶೀಲನೆ ಮಾಡಿದ್ಯಾ?
ಸರ್, ಅದು ಮೊದಲಿಂದ ಆಟೋ ಸ್ಟ್ಯಾಂಡ್ ಇದೆ ಸರ್. ಅದರಲ್ಲಿ ಆರು ತಿಂಗಳಿಂದನೇ ಪರ್ಮಿಷನ್ ತಗೊಂಡಿದೀವಿ. ಏನು ಬೋರ್ಡ್ ಹಾಕಕ್ಕೆ, ಬೋರ್ಡ್ ಎಲ್ಲ ಹಾಕಿರೋದಂದ್ರೆ ಅವ್ರ ವಾರ್ಡ್ಗೂ ನನ್ನ ವಾರ್ಡ್ಗೂ ಬಾರ್ಡರ್ ಅದು ಸರ್.
ಅವ್ರ ವಾರ್ಡ್ ಹಾಕೊಂಡ್ಲಿ ಸರ್, ವಾರ್ಡ್ ನಂಬರ್ ನನಗೆ ಸೇರುತ್ತೆ.
ನಮ್ಮ ವಾರ್ಡ್ಗೂ ಅವ್ರ ವಾರ್ಡ್ಗೂ ಬಾರ್ಡರ್. ವಾರ್ಡ್ನಲ್ಲಿ ಏನಾಗಿದೆ ಅಂದ್ರೆ ಅವರು ಆಟೋ ಸ್ಟ್ಯಾಂಡ್ ಆ ಕಾಲದಿಂದ ಇದೆ, ಇವತ್ತಿಂದ ಏನಿಲ್ಲ ಸರ್. ಆಟೋ ಸ್ಟ್ಯಾಂಡ್ ಆ ಕಾಲದಿಂದ ಇಟ್ಕೊಂತ ಇದ್ದಾರೆ. ಆದ್ರೆ ಅದು ಸ್ಕೂಲ್ ಗೋಡೆನಲ್ಲಿ ಸ್ಕೂಲ್ ಪರ್ಮಿಷನ್ ತಗೊಂಡು ಸ್ಕೂಲ್ ಎಚ್ ಎಂ ಕೂಡ ಪ್ರೋಗ್ರಾಮ್ ಬಂದಿದ್ದಾರೆ ನಿನ್ನೆ. ನೀವು ಬರ್ಬೇಕಾಗಿತ್ತು, ನೀವೆಲ್ಲ ಪ್ರೋಗ್ರಾಮ್ ಇದೆ ಅಂತ ಹೋದ್ರಿ. ಆರ್ ತಿಂಗಳಿಂದಾನೆ ಪರ್ಮಿಷನ್ ಆ ಬೋರ್ಡ್ ಹಾಕಕ್ಕೆ ಆರ್ ತಿಂಗಳಿಂದಾನೆ ಪ್ರತಿಮಾ ಮೇಡಮ್ ಕೊಟ್ಟಿರೋದು. ಬೇಕಾದ್ರೆ ನೀವು ಓ ಸಿ ಕಾಪಿ ನೋಡಿ, ಪರ್ಮಿಷನ್ ತಗೊಂಡೆ ಬೋರ್ಡ್ ಕೂಡ ಹಾಕಿರೋದು.
ಅಲ್ಲ ಸರ್, ನೀವು ಅವ್ರಿಗೆಲ್ಲ ಕೇಳ್ತೀರ, ನಮ್ಮ ವಾರ್ಡ್ಗೆ ನಮ್ಮನ್ಗೆ ಕೇಳ್ತಾರೆ, ನೀವು ಹೆಂಗ್ ಇರ್ತೀರಾ?
ಅಲ್ಲ, ನಮಗೂ ನಮ್ ಕರ್ದಿದ್ರು ಸರ್ ಪ್ರೋಗ್ರಾಮ್ಗೆ. ನಾನು ಸಂದೀಪ್ ಅಣ್ಣನ ನಂಬರ್ ಕೊಟ್ಟೆ.
ಅದು ನಾಳೆ ಫಂಕ್ಷನ್ ಎಲ್ಲ ನಮ್ಗೆ ಹಿಂದಿನ ದಿವಸ ಎಂಟು ಎಂಟೂವರೆ ಫೋನ್ ಮಾಡ್ತಾರೆ ಸರ್.
ಅವ್ರು ಕೊಟ್ಬಿಟ್ಟು ಅವರು ಕರೀರಿ, ನಮಗೂ ಅವ್ರಿಗೆ ಇಬ್ರಿಗೂ ಬಾರ್ಡರ್ ಬರ್ತದೆ, ಇಬ್ರು ಸದಸ್ಯರು ಬರ್ಲಿ ಅಂತ ನಾನು ನಾನು ಸಂದೀಪ್ ಅಣ್ಣ ಕೂಡ ನಾನು ಫೋನ್ ಮಾಡಿ ಕರ್ದೆ
ನಮ್ಗೆ ಅದು ಬೇಡ ಸರ್, ಬೋರ್ಡ್ ತೆಗ್ಸಂಗಿದೆ ತೆಗ್ಸಿ, ಇಲ್ಲಾಂದ್ರೆ HANUMan
ಅಲ್ಲ, ಅದು ಬೋರ್ಡು
ಸರ್.
ಜಂಕ್ಷನ್ ಅಂತ ಇಡಿ ಅಷ್ಟೇ.
ಬೋರ್ಡ್ ಸ್ಕೂಲ್ ಸ್ಕೂಲ್ ಬೋರ್ಡ್ ಸ್ಕೂಲ್ಗೆ ಹಾಕೊಂಡಿರೋ ಸರ್ ಅದು.
ಬೋರ್ಡು ಹಾಕಿರೋದು ಸ್ಕೂಲಿಗೆ, ಸ್ಕೂಲಿಗೆ ಸಂಬಂಧಪಟ್ಟ ವಿಚಾರ. ಸ್ಕೂಲ್ ಕಾಂಪೌಂಡ್ಗೆ ಅಟ್ಯಾಚ್ ಮಾಡಿದ್ದಾರೆ. ಸ್ಕೂಲ್ಗೆ ಅಟ್ಯಾಚ್ ಮಾಡಿದ್ರೆ ಅವ್ರು ಬೇಕಿದ್ರೆ ಅವ್ರು ಪತ್ರ ಬರೀತೀನಿ, ಬೇಕಿದ್ರೆ ಈ ತರ ಏನಾದ್ರು ಸದಸ್ಯರು ಒಪ್ಕೊಂಡು ಅವ್ರಿಗೆ ಲೆಟರ್ ಹಾಕ್ತೀನಿ.
ಸ್ಕೂಲ್ಗೆ ಹಾಕೊಂಡಿರೋ ಸರ್, ಸ್ಕೂಲ್ಗೆ,
ಸ್ಕೂಲ್ ಕಾಂಪೌಂಡ್ ಹಾಕೊಂಡಿದ್ದಾರೆ ಬೋರ್ಡ್, ರೋಡ್ಗೆ ಹಾಕಿಲ್ಲ.
ರೋಡ್ಗೆ ಹಾಕಿಲ್ಲ ಸರ್ ಅದು.
ಸರ್, ನಂದು ಒಂದು ರಿಕ್ವೆಸ್ಟ್ ಸರ್, ವಾರ್ಡ್ ದೊಡ್ಡ ಮೇಡಮ್ ಕೇಳಿ ಸರ್. ನಮ್ಮ ವಾರ್ಡ್ ಸರ್, ಇಬ್ಬರಿಗೆ ಆಗ್ತಾ ಇಲ್ಲ ಸರ್. ದೊಡ್ಡ ವಾರ್ಡ್ ಸರ್ ಅದು.
ಹೆಂಗೋ ನಮ್ಮ ವಾರ್ಡ್ ಕೇಳಿಲ್ಲಪ್ಪ.
ಮೇಡಮ್ ಹೇಳಿ ಸರ್.
ಫೈನಲ್ ಆಗಿದೆ. ಕಾಂಟ್ರಾಕ್ಟ್ನು ಕರೆಸಿದ್ದೀವಿ ನಾವು. ಅತಿ ಬೇಗ ಕೆಲಸ ಶುರು ಮಾಡೋಕ್ಕೆ ನಾವು ತಾಕೀತು ಮಾಡಿದ್ದೀವಿ. ಅದು ಏನಾಗಿದೆ, ಫಿಫ್ಟೀನ್ ಫೈನಾನ್ಸು ಅವ್ರಿಗೆ ಯಾರು ಮನ್ಗಟ್ಟು ಮಾಡಿದಾರಲ್ಲ, ಫಿಫ್ಟೀನ್ ಫೈನಾನ್ಸು ಬೇಗ ದುಡ್ಡು ಬರಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ನಾನು ಹೇಳಿದೆ, ದುಡ್ಡು ಬರಲ್ಲೋ ಬರುತ್ತೋ ಅದಕ್ಕೆ ಮೊದಲು ಯೋಚನೆ ಮಾಡಬೇಕು. ಟೆಂಡರ್ ಮಾಡಿದ್ಮೇಲೆ ನಿಮಗೆ ಇಷ್ಟ ಇದ್ರೆ ಮಾಡಿಲ್ಲ, ರೀಟೆಂಡರ್ ಮಾಡ್ತೀನಿ ಅಂದ್ಕೊಂಡು ಲೆವೆಲ್ ಬಂದಿದ್ದು ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಆಲ್ರೆಡಿ ಬಂದು ಹೋದ್ರು, ಅಧ್ಯಕ್ಷ ಮೀಟ್ ಮಾಡ್ಕೊಂಡು ಹೋದರು, ಸಾಹೇಬ್ನೆಲ್ಲ ಮೀಟ್ ಮಾಡ್ಕೊಂಡು ಹೋಗಿದ್ದಾರೆ
ಸರ್. ಈಗ ಜಿಲ್ಲೆಯಲ್ಲಿ ಪ
ಸರ್. ಅವ್ರನ್ನ ಮೀಟಿಂಗ್ ಬರೋಕ್ಕೆ ಅವರಿಬ್ಬರು ಬಂದಿಲ್ಲ, ಮಿಕ್ಕಿದ್ದು ಕಾಂಟ್ರಾಕ್ಟ್ ಸಿವಿಲ್ ಕಾಂಟ್ರಾಕ್ಟ್ಸ್ ಎಲ್ಲ ಬಂದಿದ್ದಾರೆ.
ಅಲ್ಲ ಸ್ವಾಮಿ, ಸರ್ಕಾರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿ ನೀವು ಗುತ್ತಿಗೆದಾರ ಟೆಂಡರ್ ಕರೆದು ಗುತ್ತಿಗೆದಾರ ಕಾರ್ಯಾದೇಶ ಕೊಡಿ ಅಂತ ಹೇಳಿ ನಾವು ಕಾರ್ಯಾದೇಶ ಕೊಡೋದಕ್ಕೆ ಒಮ್ಮತದಿಂದ ನಾವು ಕೊಟ್ಟಿದ್ದೀವಿ.
ಇಲ್ಲ, ಮಾಡಿಸಿ ಅದನ್ನ ಕಳಿಸಿ. ನಲವತ್ತಾರು ಸ್ವಲ್ಪ ಬಿಲ್ಡಿಂಗ್ ಇಟ್ಟಿದ್ದಾರೆ, ಕಂಪ್ಲೇಂಟ್ಸ್
ಹಾಂ ಸರ್,
ಬೋರ್ವೆಲ್ ಅವ್ರು ಹಾಕಿದ್ದಾರೆ. ಒಂದಿನ ಬ ಒಂದು ತಿಂಗಳು ಬೋರ್ವೆಲ್ ಹಾಕೋದು, ಮೂರು ತಿಂಗಳಿಗೆ ಪೈಪ್ಗಳು ಹಾಕೋದು, ಇನ್ನೊಂದು ನಾಲ್ಕು ತಿಂಗಳಿಗೆ ಕೇಬಲ್ ಹಾಕ್ತಾರೆ. ನಾವು ಇಷ್ಟೆಲ್ಲ ಜ ಜನಗಳಿಗೆ ಹಾಕಲ್ಲ, ನಾವು ಸೇವೆ ಮಾಡ್ತಾ ಇರ್ತೀವಿ. ಈ ಮಳೆಗಾಲ ಬಂದ್ಬಿಟ್ರೆ ನೀರಿನ ಅವಶ್ಯಕತೆ ಏನಿದೆ ಸರ್ ಅವಾಗ? ಆಮೇಲೆ ಈಗ ಮಳೆಗಾಲ ಮಳೆ ಇಲ್ಲ, ನೀರಿಲ್ಲ, ಅದಕ್ಕೆ ಜನಗಳಿಗೆ ಏನಾದರೂ ಸಹಾಯ ಆಗಲಿ ಅಂತಾನೆ ಉದ್ದೇಶದಿಂದ ತಾನೇ ನಾವು ಬೋರ್ ಹಾಕೋದು.
ಹೌದು ಸರ್.
ಇನ್ನು ಇದುವರೆಗೂ ಅದನ್ನೇ ಮಾಡಲಿಲ್ಲ ಅಂದ್ರೆ ನೆಕ್ಸ್ಟ್ ಅದನ್ನ ಕೊಟ್ಬಿಟ್ಟು ಅದನ್ನ ಮತ್ತೆ ಏನು ಮಾಡ್ತಾನೆ? ಒಂದು ಎರಡು ವರ್ಷ ಎರಡು ವರ್ಷ ತಗೋಬೋದಾ?
ಇಲ್ಲ ಇಲ್ಲ ಸರ್, ಇದನ್ನು ಬೇಗ ನಾನು ಹೇಳಿದ್ದು sir, within two three months ಅಷ್ಟೇ ನಮ್ಮ ಟೈಮ್ ಇರೋದು.
ಹಾಂ,
ಈಗ ತುಂಬ ಜರೂರಿ ಇದೆ ಅಂತ ನಾನು ತಾಕೀತು ಮಾಡಿದ್ದೀನಿ ಸರ್, ನಾನು ಮಾಡ್ಕೊಡ್ತಾರೆ
ಈಗ ಯಾಕೆ ಸರ್ ಸುಮ್ಮನೆ ಅದೆಲ್ಲ ಕೃಷ್ಣಮೂರ್ತಿ ಅವ್ರು ಕೊಟ್ಬಿಡಿ, ಅವ್ರು ಲೋಕಲ್ ಅವ್ನು ಚೆನ್ನಾಗಿ ಮಾಡ್ತಾನೆ ಭಯ ಭಕ್ತಿಯಿಂದ.
ಸರ್. ಏನು ಬೇಗ ಆ ಥರ ವಾಟರ್ ಸಪ್ಲೈಲಿ ಎಲಿಜಿಬಲ್ ಇಲ್ಲ ಸರ್.
ಸರ್ ಈಗ ಈಗ ಏನು ಟೆಂಡರ್ ಆಗಿದೆಯೋ ಏನು ಸರ್, ಈಗ ಏನು ಟೆಂಡರ್ ನಮಗೆ ಎಲ್ಲಿ ಕೊಟ್ಟಿದ್ದೀರೋ ಟೆಂಡರ್ದು ಟೆಂಡರ್ ನೀವು ಯಾರ್ಯಾರಿಗೆ ಏನೇನು ಆಗಿದೆಯೋ ಅವನ್ನೆಲ್ಲ ಒಂದು ಸಭೆ ಕರೆಸಿ, ಇದರಲ್ಲಿ ಏನಿದೆಯೋ ಎಲ್ಲರನ್ನೂ ಕರೆಸಿ ಎಲ್ಲ ವಾರ್ಡ್ಗಳಲ್ಲಿ ಕೆಲಸ ಮಾಡೋದಕ್ಕೆ ಹೇಳಿ ಸರ್.
ಹಾಂ ಸರ್, ಹಾಂ ಸರ್.
ಏನು ಸರ್?
ಸರ್, ಮಧ್ಯಾಹ್ನ ಮೂರು ಜನ ಬಂದು ಹೋದ್ರು ಸರ್, ಆಲ್ರೆಡಿ ಮಾತಾಡ್ಕೊಂಡು ಹೋಗಿದ್ದಾರೆ, ಕರ್ಸಿದ್ವಿ.
ದಯವಿಟ್ಟು ಒಂದು ಒಂದು ಒಂದೂವರೆ.
ಇದು ಏನಾಗಿದೆ ನಮ್ಗೆ ನಾಳೆ ಒಂದು ಕಾಪಿ ಕೊಡಿ.
ತ್ರೀ ಡೇಸ್ ಆಗುತ್ತೆ, ನಾಳೆ ಆಗಲ್ಲ, ಮೂರು ನಾಲ್ಕು ದಿವಸ ಆಗುತ್ತೆ.
ಓ ಆಗಲಿ ಆಗಲಿ, ಏನೇನಾಗಿದೆ ಅದೆಲ್ಲ ನಮಗೆ ಒಂದು ಕಾಪಿ ಕೊಡಿ.
ಆಯ್ತು, ಓಕೆ.
ಮಾನ್ಯ ನಗರಸಭಾ ಅಧ್ಯಕ್ಷರಾದ ಶ್ರೀಮತಿ ಶಬಾನಾ ಬೇಗಂ ರವರ ಅಧ್ಯಕ್ಷತೆಯಲ್ಲಿ ನಡೆದ ವಿಶೇಷ ಸಭೆಗೆ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ ಗೌರವಾನ್ವಿತರು ಸ್ವಾಗತಿಸಿ ನೀವು ಒಂದು ಮುಖ್ಯವಾದ ವಿಷಯಕ್ಕೆ ಅನುಮೋದನೆ ಕೊಟ್ಟಿದ್ದೀರಾ. ಸಭೆ ನಡೆಸಿದ್ದಕ್ಕಾಗಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಎಲ್ಲ ಗೌರವಾನ್ವಿತರಿಗೆ ಮತ್ತು ಅಧಿಕಾರಿ ಸಿಬ್ಬಂದಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು.
ಹಾಂ, మీరు మీరు ఏమన్నా చేసుకోండి.
అంతే.
అంత.